ನಮಸ್ಕಾರ ಗೆಳೆಯರೇ, ನಿಮ್ಮ ಫೇವರೆಟ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಹಾಟ್ ಅಪ್ಡೇಟ್ಗಳನ್ನು ಫ್ರೆಶ್ ಆಗಿ ನಿಮ್ಗೆ ತಲುಪಿಸ್ತಿರೋದು ನಮ್ಮ ಚಾನೆಲ್. ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗ್ಲೇ ಮಾಡಿ, ಬೆಲ್ ಐಕಾನ್ ಒತ್ಕೊಳ್ಳಿ. ಇವತ್ತು BBK twelve ಮನೆಯಲ್ಲಿ ದೊಡ್ಡ ಡಿಸ್ಕಷನ್ ಆಗ್ತಿರುವ ವಿಷಯ ಧನುಷ್ ಗಿಲ್ಲಿ ಬಗ್ಗೆ ಹೇಳಿದ ಹೊಸ ಸತ್ಯ. ಸುದೀಪ್ ಸರ್ ಹೇಳಿದ್ದು ಗಿಲ್ಲಿಯಿಂದ ರಘು ಕಾಣಿಸ್ತಿದ್ದಾರೆ ಅನ್ನೋ ಮಾತಿಗೆ ಧನುಷ್ ಸಮ್ಮತಿಸಲಿಲ್ಲ. ಅವರ ಪ್ರಕಾರ ರಘು ಅಲ್ಲ, ಅಶ್ವಿನಿ ಮೇಡಂ ಮತ್ತು ಜಾನ್ವಿ ಸೈಲೆಂಟ್ ಆಗಿದ್ದು ಕಾರಣ ಗಿಲ್ಲಿಗೆ ಕಂಟೆಂಟ್ ಸಿಗ್ತಿದೆ ಮತ್ತು ಆ ಕಾರಣಕ್ಕೆ ಗಿಲ್ಲಿ ಹೆಚ್ಚು ಕಾಣಿಸ್ತಿದ್ದಾರೆ. ಕಾವ್ಯ ಜೊತೆ ಕುಳಿತು ಮಾತನಾಡ್ತಾ ಸುದೀಪ್ ಸರ್ ಹೇಳಿಕೆ ಬದಲಿಸಬೇಕು ಅಂತ ಧನುಷ್ ಡೈರೆಕ್ಟ್ ಹೇಳಿದ್ದೇ ಈಗ ವೈರಲ್ ಆಗಿದೆ. ಅಶ್ವಿನಿ ಮತ್ತು ಜಾನ್ವಿ ತಮ್ಮ ಆಟ ಬದಲಾಯಿಸಿಕೊಂಡಿದ್ದು, ಮೊದಲು ಹೇಗೆ ರಿಯಾಕ್ಟ್ ಮಾಡ್ತಿದ್ರೋ ಹಾಗೆ ಈಗ ಮಾಡ್ತಿಲ್ಲ. ಅದೇ ಗಿಲ್ಲಿಗೆ ದೊಡ್ಡ ಸಮಸ್ಯೆ ಆಗಿದೆ ಅಂತೆ. ಈ ಕ್ವಯಟ್ ಆಟವೇ ಗಿಲ್ಲಿಗೆ ಕಂಟೆಂಟ್ ಕೊಡ್ತಿದೆ ಎಂದು ಧನುಷ್ ಹೇಳಿದ್ರು. ಮನೆಗೆ ಬಂದಿರುವ ಅತಿಥಿಗಳ ಜೊತೆ ಗಿಲ್ಲಿ ಮಾಡುತ್ತಿರುವ ಕಾಮಿಡಿ ಈಗ ಕಿರಿಕಿರಿಯಾಗಿದೆ. ಉಗ್ರಂ ಮಂಜು ಎಚ್ಚರಿಕೆ, ರಜತ್ ವಾರ್ನಿಂಗ್, ರೋಸ್ಟ್ ವೇಳೆ ಜಗಳ ಎಲ್ಲವೂ ಗಿಲ್ಲಿಯನ್ನು ಹೈಲೈಟ್ ಮಾಡ್ತಿದೆ. ಅಂತೂ ಬಿಬಿಕೆ ಮನೆಯ ಒಳಗಿನ ರಿಯಾಲಿಟಿ, ಧನುಷ್ ಹೇಳಿದ ಹೊಸ ನೋಟ ಈಗ ಟ್ರೆಂಡ್ ಆಗಿದೆ. ವಿಡಿಯೋ ಸಂಪೂರ್ಣ ನೋಡಿದ್ದಕ್ಕೆ ಧನ್ಯವಾದ ಸ್ನೇಹಿತರೆ. ನಿಮ್ಮ ಅಭಿಪ್ರಾಯ ಕೆಳಗಿರುವ ಕಮೆಂಟ್ನಲ್ಲಿ ತಕ್ಷಣ ಬರೆಯಿರಿ. ವಿಡಿಯೋ ಇಷ್ಟವಾದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರ್ತ್ಬಿಡ್ಬೇಡಿ. ಮುಂದಿನ ಬಿಗ್ ಬಾಸ್ ಅಪ್ಡೇಟ್ನಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.